ವಿಜೃಂಭಣೆಯಿಂದ ಜರುಗಿದ ಎಪ್ಪತ್ತಾರನೇ ಗಣರಾಜ್ಯೋತ್ಸವ ಕಾರ್ಯಕ್ರಮ ಧ್ವಜಾರೋಹಣ ನೆರವೇರಿಸಿದ ತಾಲೂಕಾ ದಂಡಾಧಿಕಾರಿ ಬಸವರಾಜ ತೆನ್ನಳ್ಳಿ. ಯಲಬುರ್ಗಾ ತಾಲೂಕಾ ಕ್ರೀಡಾಂಗಣದಲ್ಲಿ ಸಂಭ್ರಮದಿಂದ ಜರುಗಿದ ಎಪ್ಪತ್ತಾರನೇ ಗಣರಾಜ್ಯೋತ್ಸವ ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು ಶಾಸಕ ಮತ್ತು ಮುಖ್ಯಮಂತ್ರಿ ಆರ್ಥಿಕ ಸಲಹೆಗಾರರಾದ ಬಸವರಾಜ ರಾಯರೆಡ್ಡಿ ಧ್ವಜಾರೋಹಣ ಕಾರ್ಯಕ್ರಮ ನೆರವೇರಿಸಿದ ಬಳಿಕ ಎಪ್ಪತ್ತಾರನೇ ಗಣರಾಜ್ಯೋತ್ಸವ ಉದ್ದೇಶಿಸಿ ಮಾತನಾಡಿದರು. ನಂತರ ತಹಸೀಲ್ದಾರ್ ಬಸವರಾಜ ತೆನ್ನಳ್ಳಿ ಧ್ವಜಾರೋಹಣ ಕಾರ್ಯಕ್ರಮ ನೆರವೇರಿಸಿದರು. ನಂತರ ಗಣರಾಜ್ಯೋತ್ಸವ ಕಾರ್ಯಕ್ರಮದ ಕುರಿತು ಮಾತನಾಡಿದರು. ನಂತರ ಪೊಲೀಸ್ ಪಡೆ ಮತ್ತು ಸೆಕ್ಯೂರಿಟಿ ಗಾರ್ಡ್ ಪಡೆ, ಎನ್ಸಿಸಿ ಹಾಗೂ ಶಾಲಾ ಕಾಲೇಜು ಮಕ್ಕಳಿಂದ ಪರೇಡ್ ನಡೆಯಿತು. ಬಳಿಕ ವಿವಿಧ ಶಾಲಾ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ನೆರವೇರಿದವು. ವಿಶೇಷವಾಗಿ ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಶಾಲಾ ಹೆಣ್ಣು ಮಕ್ಕಳಿಂದ ಮಲ್ಲಕಂಬ ಕ್ರೀಡೆ ಜನಮನ ಸೆಳೆಯಿತು. ಅನೇಕ ರಂಗಗಳಲ್ಲಿ ಸಾಧನೆಗೈದ ಸಾಧಕರಿಗೆ ಸನ್ಮಾನ ಮಾಡಲಾಯಿತು. ಮುಖಂಡರಾದ ಬಸವರಾಜ ಉಳ್ಳಾಗಡ್ಡಿ, ಹನುಮಂತಪ್ಪ ಚಂಡೂರು, ಯಂಕಣ್ಣ ಯರಾಸಿ ಇನ್ನಿತರ ಮುಖಂಡರು ಹಾಗೂ ಸಂತೋಷ್ ಪಾಟೀಲ್ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. C A Adi, N K S T V four news, Yelburga.
ನನ್ನ ಪ್ರಕಾರ ನಾಲ್ಕು ಲಕ್ಷ ಕೋಟಿಗೆ ನಮ್ಮ ಬಜೆಟ್ ಅನ್ನ ಮನ್ನಣೆ ಮಾಡ್ತೇವೆ. ಈ ವರ್ಷ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಆ, ನಾವು ಮೂರು ಲಕ್ಷ ಎಪ್ಪತ್ತು ಎರಡು ಅದೇ ಎಪ್ಪತ್ತೆರಡು ಸಾವಿರ ಕೋಟಿ ಮನ್ನಣೆ ಮಾಡಿದ್ದೇವೆ. But we are reaching three seventy nine. ಅಂದ್ರೆ revise budget estimate will be three seventy nine ಆಗ್ತದೆ. ಹೀಗಾಗಿ ಅದನ್ನ ನಾಲ್ಕು ಲಕ್ಷ ಕೋಟಿ ಮಾಡ್ಬೇಕಾಗುತ್ತೆ ಅಂತ ಅನಿಸ್ತದೆ ನಮಗೆ ಆಗುತ್ತೆ. ಟ್ಯಾಕ್ಸ್ ಕಲೆಕ್ಷನ್ ಅಲ್ಲಿ we are number one, G D P we are number one. ಹೀಗಾಗಿ ನಮ್ಮ ಆರ್ಥಿಕ ಕೊರತೆ ಇಲ್ಲ. ಆದ್ರೆ ಕೆಲವು ಆಡಳಿತದ ಸುಧಾರಣೆ ಆಗ್ಬೇಕಾಗಿದೆ. ಆಡಳಿತದಲ್ಲಿ ಭ್ರಷ್ಟಾಚಾರ ಜಾಸ್ತಿ ಇದೆ, ಅದನ್ನೆಲ್ಲ ಕಡಿಮೆ ಮಾಡಬೇಕು. ಅದಕ್ಕೆ ನಮ್ಮ ಮುಖ್ಯಮಂತ್ರಿಗಳು ಈ ವರ್ಷ ಹೇಳಿದ್ದಾರೆ, ಆಡಳಿತದಲ್ಲಿ ಭ್ರಷ್ಟಾಚಾರ ಕಡಿಮೆ ಮಾಡಲೇಬೇಕಾಗ್ತದೆ, ಅದ್ರ ಬಗ್ಗೆ ಒಂದು ಕಾರ್ಯಪಡೆಯನ್ನ ಇನ್ನೂ ಹೆಚ್ಚಿನ ಇದ್ರಲ್ಲಿ ಮಾಡೋಣ ಅಂತ ಹೇಳಿ ಮಾನ್ಯ ಮುಖ್ಯಮಂತ್ರಿಗಳು, ಜನಪರವಾದಂತ ಮುಖ್ಯಮಂತ್ರಿಗಳು ಬಹಳ.